ಹೊಸಪೇಟೆ ತಾಲೂಕು ಮಲಪನಗುಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮತಗಟ್ಟೆ ಸಂಖ್ಯೆ 231ರಲ್ಲಿ ಲೋಕಸಭಾ ಚುನಾವಣೆ ಸ್ವೀಪ್ ಕಾರ್ಯಕ್ರಮದಡಿ ಎತ್ತಿನ ಗಾಡಿಯ ಮೂಲಕ ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಜಿಲ್ಲಾ ಪಂಚಾಯಿತಿ ಕಾರ್ಯಕಾರಿಣಿ, ಜಿಲ್ಲಾ ಸ್ವೀಪ್ ಸಮಿತಿ ಅಧ್ಯಕ್ಷ ಸದಾಶಿವ ಪ್ರಭು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹರೀಶ್ ರವರು, ಮತದಾರರು ಯಾವುದೇ ಆಮಿಷಗಳಿಗೆ ಒಳಗಾಗದೆ ಆತ್ಮವಿಶ್ವಾಸದಿಂದ ಮತ ಚಲಾಯಿಸಬೇಕು. ದೇಶದ ಭದ್ರತೆ ಹಾಗೂ ಭವಿಷ್ಯಕ್ಕೆ ನಿಮ್ಮ ಮತ ಅತಿ ಮುಖ್ಯವಾಗಿದ್ದು, ಒಳ್ಳೆಯ ವ್ಯಕ್ತಿಗೆ ಮತ ಹಾಕಬೇಕು ಎಂದು ಹೇಳಿದರು.
ದಿನಾಂಕ 7 ಮೇ 2024ರಂದು ನಮ್ಮ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಅಂಗವಾಗಿರುವ ಈ ಮತದಾನ ಕೇಂದ್ರಗಳಲ್ಲಿ ಚುನಾವಣೆ ನಡೀಲಿಕ್ಕಿದೆ, ಅಂದರೆ ಮತದಾನ ನಡೀಲಿಕ್ಕಿದೆ. ತಮಗೆಲ್ಲ ಗೊತ್ತಿದೆ, ಮತದಾನ ನಮ್ಮ ಶ್ರೇಷ್ಠವಾದ ಹಕ್ಕು. ಅದನ್ನು ಚಲಾಯಿಸುವುದರಲ್ಲಿ ನಾವು ಅಗ್ರಗಣ್ಯರಾಗಿರಬೇಕು. ಅಂದರೆ ಮತದಾನದ ಕಡೆ ನಿರಾಸಕ್ತಿ ಇರಬಾರ್ದು. ಪ್ರಜಾಪ್ರಭುತ್ವದ ಅಡಿಪಾಯ ಅಂದರೆ ಮತದಾನ. ಅಂದರೆ ಎಷ್ಟು ಜಾಸ್ತಿ ಜನರು, ಜಾಸ್ತಿ ಮತದಾರರು ಪಾಲ್ಗೊಳ್ತಾರೆ, ಅಷ್ಟೇ ಪ್ರಜಾಪ್ರಭುತ್ವ ಬಲಿಷ್ಠ ಆಗುತ್ತೆ. ಸೊ ಬರೀ ಮತ ಚಲಾಯಿಸುವುದು ಅಂದರೆ ಅದರ ಒಟ್ಟಿಗೆ ಯಾವುದೇ ಆಸೆ ಆಮಿಷಕ್ಕೆ ಒಳಗಾಗದೆ ಮತವನ್ನು ಚಲಾಯಿಸುವುದರಿಂದನೇ ಪ್ರಜಾಪ್ರಭುತ್ವ ಬಲಿಷ್ಠ ಆಗುವಂಥದ್ದು. ಈಗ ಯಾರೋ ಒಂದು